ಸ್ನೇಹಿತರೆ ಹಾಗೂ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗೆ ಆರ್ ಕೆ ಕ್ಲಾಸ್ಗೆ ಸ್ವಾಗತ. ಈ ಒಂದು ತರಗತಿಯಲ್ಲಿ ಕರ್ನಾಟಕ ಪ್ರೌಢಶಿಕ್ಷಣ ಪರೀಕ್ಷಾ ಮಂಡಳಿ ಬೆಂಗಳೂರು ಇವರು ಪ್ರಕಟಿಸಿರ್ತಕ್ಕಂಥ ವಿಜ್ಞಾನ ವಿಷಯಕ್ಕೆ ಸಂಬಂಧಿಸಿದಂತೆ ಮಾದರಿ ಪ್ರಶ್ನೆ ಪತ್ರಿಕೆ ಒಂದರ ಕೀ ಉತ್ತರಗಳನ್ನು ಚರ್ಚೆ ಮಾಡೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾವು ಮಾಡಿರ್ತಕ್ಕಂಥ ಎಲ್ಲ ವಿಡಿಯೋಗಳನ್ನ ತಾವು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪು ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ ಒತ್ತಿ ನಿಮಗೆ ನೋಟಿಫೈ ಆಗೋ ಮೂಲಕ ಎಲ್ಲ ವಿಡಿಯೋಗಳು ಓದಿರ್ತಕ್ಕಂಥದ್ದು. ಈಗ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಿನಲ್ಲಿ ಪ್ರಕಟಿಸಿರ್ತಕ್ಕಂಥ ಮಾದರಿ ಪ್ರಶ್ನೆ ಪತ್ರಿಕೆ ಒಂದರ ಪ್ರಶ್ನೆ ಮತ್ತು ಉತ್ತರಗಳನ್ನು ಚರ್ಚೆ ಮಾಡೋಣ. ಕರ್ನಾಟಕ ರಾಜ್ಯ ಪ್ರೌಢಶಿಕ್ಷಣ ಪರೀಕ್ಷಾ ಮಂಡಳಿ ಬೆಂಗಳೂರು ವಿಜ್ಞಾನ ಮಾದರಿ ಪ್ರಶ್ನೆ ಪತ್ರಿಕೆ ಒಂದರ ಕೀ ಉತ್ತರ ನೋಡೋಣ. ಮೇನ್ ಪ್ರಶ್ನೆ ಸಂಖ್ಯೆ ಒಂದು, ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗಳಿಗೆ ನಾಲ್ಕು ಪರ್ಯಾಯ ಉತ್ತರಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಸೂಕ್ತವಾದ ಉತ್ತರವನ್ನು ಆರಿಸಿ ಅದರ ಕ್ರಮಾಕ್ಷರದೊಂದಿಗೆ ಪೂರ್ಣ ಉತ್ತರವನ್ನು ಬರೆಯಿರಿ. ಮೊದಲನೇ ಪ್ರಶ್ನೆ, ಗೋಳೀಯ ದರ್ಪಣದ ಪ್ರತಿಫಲಿಸುವ ಮೇಲ್ಮೈನ ಕೇಂದ್ರ. ಆಪ್ಷನ್ ಎ ವಕ್ರತಾ ಕೇಂದ್ರ, ದರ್ಪಣದ ಧ್ರುವ, ವಕ್ರತಾ ತ್ರಿಜ್ಯ, ಅಪರ್ಚರ್. ಸರಿ ಉತ್ತರ ದರ್ಪಣದ ಧ್ರುವ. ಎರಡನೇ ಪ್ರಶ್ನೆ ಬಹು ಆಯ್ಕೆ ಪ್ರಶ್ನೆ, ಓಮ್ನ ನಿಯಮವು ಇವುಗಳ ನಡುವಿನ ಸಂಬಂಧವನ್ನು ಕೊಡುತ್ತದೆ. ವಿಭವಾಂತರ ಮತ್ತು ವಿದ್ಯುತ್ತಾವೇಶ, ವಿಭವಾಂತರ ಮತ್ತು ರೋಧ, ವಿದ್ಯುತ್ ಪ್ರವಾಹ ಮತ್ತು ವಿಭವಾಂತರ, ವಿದ್ಯುತ್ ಪ್ರವಾಹ ಮತ್ತು ವಿದ್ಯುತ್ ಸಾಮರ್ಥ್ಯ. ಸರಿ ಉತ್ತರ ವಿದ್ಯುತ್ ಪ್ರವಾಹ ಮತ್ತು ವಿಭವಾಂತರ, ವಿ ಮತ್ತು I, P is equal to V I ಆಗ್ತದೆ ಸೂತ್ರ. ಇನ್ನು ಮೂರನೇ ಪ್ರಶ್ನೆ, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ವಿದ್ಯುತ್ ಮಂಡಲದಲ್ಲಿ ಉಪಯೋಗಿಸುವ ರಿಯೋಸ್ಟ್ಯಾಟ್ನ ಚಿಹ್ನೆಯ ಚಿತ್ರ ಬರೆಯಿರಿ. ರಿಯೋಸ್ಟ್ಯಾಟ್ನ ಚಿಹ್ನೆ ಚಿತ್ರ ಈ ರೀತಿ ಬರ್ತದೆ. ಕಾಂತೀಯ ಬಲರೇಖೆಗಳ ಯಾವುದಾದರೂ ಎರಡು ಗುಣಗಳನ್ನು ಬರೆಯಿರಿ. ಕಾಂತೀಯ ಬಲರೇಖೆಗಳ ಗುಣಗಳು: ಕಾಂತೀಯ ಬಲರೇಖೆಗಳು ಉತ್ತರ ಧ್ರುವದಲ್ಲಿ ವಿಸರ್ಜಿತವಾಗಿ ದಕ್ಷಿಣ ಧ್ರುವದಲ್ಲಿ ವಿಲೀನಗೊಳ್ಳುತ್ತವೆ. ಕಾಂತದ ಒಳಭಾಗದಲ್ಲಿ ಕಾಂತದ ದಕ್ಷಿಣ ಧ್ರುವದಿಂದ ಉತ್ತರ ಧ್ರುವದವರೆಗೆ ಕಾಂತೀಯ ಬಲರೇಖೆ ಇರ್ತವು. ಕಾಂತೀಯ ಬಲರೇಖೆಗಳು ಆವೃತ ಜಾಲವಾಗಿವೆ. ಕಾಂತೀಯ ಬಲರೇಖೆಗಳ ದಟ್ಟತೆ ಹೆಚ್ಚಾಗ್ತದಲ್ಲ, ಕಾಂತಕ್ಷೇತ್ರದ ಬಲ ಹೆಚ್ಚಾಗ್ತದೆ. ಯಾವುದೇ ಎರಡು ಕಾಂತೀಯ ಬಲರೇಖೆಗಳು ಒಂದನ್ನೊಂದು ಛೇದಿಸುವುದಿಲ್ಲ. ಐದನೇ ಪ್ರಶ್ನೆ, ದೂರದೃಷ್ಟಿ ಎಂದರೇನು? ಈ ದೋಷ ಉಂಟಾಗಲು ಎರಡು ಕಾರಣಗಳನ್ನು ತಿಳಿಸಿ. ಯಾವುದೇ ವ್ಯಕ್ತಿಗೆ ದೂರದ ವಸ್ತುಗಳು ಸ್ಪಷ್ಟವಾಗಿ ಕಂಡು ಹತ್ತಿರದ ವಸ್ತುಗಳು ಸ್ಪಷ್ಟವಾಗಿ ಕಾಣದಿದ್ದರೆ ಆ ಕಣ್ಣಿನ ದೋಷವನ್ನು ದೂರದೃಷ್ಟಿ ಅಂತ ಕರೆಯಲಾಗ್ತದೆ. ಈ ದೋಷ ಉಂಟಾಗಲು ಕಾರಣ ಕಣ್ಣಿನ ಮಸೂರದ ಸಂಗಮ ದೂರ ಉದ್ದವಾಗ್ತದೆ, ಕಣ್ಣುಗುಡ್ಡೆ ಅತ್ಯಂತ ಚಿಕ್ಕದಾಗಿರ್ತದೆ.
ಇನ್ನು ಆರನೇ ಪ್ರಶ್ನೆ, ಕೆಳಗೆ ಕೊಟ್ಟಿರ್ತಕ್ಕಂಥ ಮಂಡಲ ಚಿತ್ರವನ್ನು ಗಮನಿಸಿ, ಕೊಟ್ಟಿರೋ ಪ್ರಶ್ನೆಗಳಿಗೆ ಉತ್ತರಿಸಿ. ಎಕ್ಸ್ ಮತ್ತು ವಾಯ್ ಬಿಂದುಗಳ ಸುತ್ತಲೂ ಉಂಟಾಗುವ ಕಾಂತಕ್ಷೇತ್ರದ ದಿಕ್ಕನ್ನು ತಿಳಿಸಿ. ಕಾಂತಕ್ಷೇತ್ರದ ದಿಕ್ಕನ್ನು ನಿರ್ಧರಿಸಲು ಸಹಾಯ ಮಾಡುವ ನಿಯಮವನ್ನು ನಿರೂಪಿಸಿ. ಈ ಚಿತ್ರವನ್ನು ಗಮನಿಸಿದಾಗ ಇಲ್ಲಿ ಎಕ್ಸ್ ಬಿಂದುವಿನಿಂದ ಕಾಂತಕ್ಷೇತ್ರ ಅಪ್ರದಕ್ಷಿಣವಾಗಿ ಮತ್ತು ವಾಯ್ ಬಿಂದುವಿನಿಂದ ಪ್ರದಕ್ಷಿಣಾಕಾರವಾಗಿ ಇರ್ತದೆ. ಆಮೇಲೆ ಇಲ್ಲಿ ಬಲಗೈ ಹೆಬ್ಬೆರಳು ನಿಯಮದ ಮೇಲೆ ಇದು ಕೆಲಸ ಮಾಡ್ತಕ್ಕಂಥದ್ದು. ಇನ್ನು ಏಳನೇ ಪ್ರಶ್ನೆ, ಗೃಹ ಬಳಕೆಯ ವಿದ್ಯುತ್ ಮಂಡಲದಲ್ಲಿ ವಿದ್ಯುತ್ ಉಪಕರಣಗಳನ್ನು ಸಮಾಂತರವಾಗಿ ಸಂಪರ್ಕಿಸುವುದು ಉತ್ತಮ. ಈ ಕ್ರಮಕ್ಕೆ ಎರಡು ಕಾರಣಗಳನ್ನು ಕೊಡಿ. ಸಮಾಂತರ ಕ್ರಮದಲ್ಲಿ ಜೋಡಿಸುವುದರಿಂದ ಉಪಕರಣಗಳು ತಮಗೆ ಅವಶ್ಯಕವಿರುವಷ್ಟು ವಿದ್ಯುತ್ ಪ್ರವಾಹವನ್ನು ಸೆಳೆದುಕೊಳ್ಳಬಹುದು. ಸಮಾಂತರ ಕ್ರಮದಲ್ಲಿ ಒಂದು ಉಪಕರಣ ಕಾರ್ಯನಿರ್ವಹಿಸದಿದ್ದರೂ ಕೂಡ ಉಳಿದ ಉಪಕರಣಗಳು ಕಾರ್ಯನಿರ್ವಹಿಸುತ್ತವೆ. ಈ ರೀತಿ ಸಂಪರ್ಕದಿಂದ ಕಾರ್ಯನಿರ್ವಹಿಸಿದ ಉಪಕರಣಗಳನ್ನು ಸುಲಭವಾಗಿ ಪತ್ತೆ ಹಚ್ಚಬಹುದು. ಒಂದು ವಸ್ತುವನ್ನು ಪೀನ ಮಸೂರದ ಟು ಎಫ್ ಒನ್ನಲ್ಲಿ ಇರಿಸಿದಾಗ ಉಂಟಾಗುವ ಪ್ರತಿಬಿಂಬವನ್ನು ತೋರಿಸುವ ರೇಖಾಚಿತ್ರವನ್ನು ಬರೆಯಿರಿ. ಉಂಟಾಗ್ತಕ್ಕಂಥ ಪ್ರತಿಬಿಂಬದ ಸ್ಥಾನ ಸ್ವಭಾವವನ್ನು ತಿಳಿಸಿ. ಇಲ್ಲಿ ಟು ಎಫ್ ಒನ್ ಆಚೆಗಿಟ್ಟಾಗ ವಸ್ತು ಟು ಎಫ್ ಒನ್ನ ಆಚೆ ಟು ಎಫ್ ಒನ್ನಲ್ಲೇ ಪ್ರತಿಬಿಂಬ ಮೂಡ್ತದೆ. ಈ ಪ್ರತಿಬಿಂಬ ಸತ್ಯವಾಗಿರ್ತಕ್ಕಂಥದ್ದು, ತಲೆ ಕೆಳಗಾಗಿರ್ತಕ್ಕಂಥದ್ದು. ಇನ್ನು ಒಂಬತ್ತನೇ ಪ್ರಶ್ನೆ, ಬೆಳಕಿನ ವರ್ಣ ವಿಭಜನೆ ಎಂದರೇನು? ನಿಸರ್ಗದಲ್ಲಿ ಕಾಮನಬಿಲ್ಲು ಉಂಟಾಗುವಿಕೆಯನ್ನು ವಿವರಿಸಿ. ಬಿಳಿಯ ಬೆಳಕನ್ನು ಗಾಜಿನ ಪಟ್ಟಕದ ಮೂಲಕ ಹಾಯಿಸಿದಾಗ ಬೆಳಕು ಏಳು ಘಟಕ ಬಣ್ಣಗಳಾಗಿ ವಿಭಜನೆ ಆಗ್ತದೆ. ಇದಕ್ಕೆ ಬೆಳಕಿನ ವರ್ಣ ವಿಭಜನೆ ಅಂತ ಕರೆಯಲಾಗ್ತದೆ. ಇಲ್ಲಿ ಚಿತ್ರವನ್ನು ಗಮನಿಸಿದಾಗ ನಮ್ಗೆ ಗೊತ್ತಾಗ್ತದೆ, ಎಸ್ ಬಿಂದು ಎಕ್ಸ್ ಬಿಂದುವಿನಲ್ಲಿ ಕಾಂತಕ್ಷೇತ್ರ ಪ್ರದಕ್ಷಿಣವಾಗಿ ಹಾಗೂ ವಾಯ್ ಬಿಂದುವಿನಲ್ಲಿ ಪ್ರದಕ್ಷಿಣೆಯಾಗಿರ್ತದೆ. ಇದು ಬಲಗೈನ ಹೆಬ್ಬೆರಳು ನಿಯಮದ ಮೇಲೆ ಕೆಲಸ ಮಾಡ್ತದೆ. ಇನ್ನು ಏಳನೇ ಪ್ರಶ್ನೆ, ಗೃಹ ಬಳಕೆಯ ವಿದ್ಯುತ್ ಮಂಡಲದಲ್ಲಿ ವಿದ್ಯುತ್ ಉಪಕರಣಗಳನ್ನು ಸಮಾಂತರವಾಗಿ ಸಂಪರ್ಕಿಸುವುದು ಉತ್ತಮ. ಈ ಕ್ರಮಕ್ಕೆ ಎರಡು ಕಾರಣಗಳನ್ನು ಕೊಡಿ. ಸಮಾಂತರ ಕ್ರಮದಲ್ಲಿ ಜೋಡಿಸುವುದರಿಂದ ಉಪಕರಣಗಳು ತಮಗೆ ಅವಶ್ಯಕವಿರುವಷ್ಟು ವಿದ್ಯುತ್ ಪ್ರವಾಹವನ್ನು ಸೆಳೆದುಕೊಳ್ಳಬಹುದು. ಸಮಾಂತರ ಕ್ರಮದಲ್ಲಿ ಒಂದು ಉಪಕರಣ ಕಾರ್ಯನಿರ್ವಹಿಸದಿದ್ದರೂ ಕೂಡ ಉಳಿದ ಉಪಕರಣಗಳು ಕಾರ್ಯನಿರ್ವಹಿಸ್ತವೆ. ಈ ರೀತಿ ಸಂಪರ್ಕದಿಂದ ಕಾರ್ಯನಿರ್ವಹಿಸಿದ ಉಪಕರಣಗಳನ್ನು ಸುಲಭವಾಗಿ ಪತ್ತೆ ಹಚ್ಚಬಹುದು. ಇನ್ನು ಮುಂದಿನ ಪ್ರಶ್ನೆ ಮೂರು ಅಂಕದ ಪ್ರಶ್ನೆ, ಒಂದು ವಸ್ತುವನ್ನು ಪೀನ ಮಸೂರದ ಟು ಎಫ್ ಒನ್ನಲ್ಲಿ ಇರಿಸಿದಾಗ ಉಂಟಾಗ್ತಕ್ಕಂಥ ಪ್ರತಿಬಿಂಬವನ್ನು ತೋರಿಸುವ ರೇಖಾಚಿತ್ರವನ್ನು ಬರೆಯಿರಿ. ಉಂಟಾಗುವ ಪ್ರತಿಬಿಂಬದ ಸ್ಥಾನ ಸ್ವಭಾವವನ್ನು ತಿಳಿಸಿ. ನೋಡಿ, ಟು ಎಫ್ ಒನ್ನಲ್ಲಿ ವಸ್ತುವನ್ನು ಇಟ್ಟಾಗ ಪ್ರತಿಬಿಂಬ ಟು ಎಫ್ ಒನ್ನಲ್ಲಿ ಮೂಡ್ತದ. ಅದು ಸತ್ಯವಾದ ಪ್ರತಿಬಿಂಬ, ತಲೆ ಕೆಳಗಾದ ಪ್ರತಿಬಿಂಬ ಆಗಿರ್ತದೆ. ಇನ್ನು ಒಂಬತ್ತನೇ ಪ್ರಶ್ನೆ, ಬೆಳಕಿನ ವರ್ಣ ವಿಭಜನೆ ಎಂದರೇನು? ನಿಸರ್ಗದಲ್ಲಿ ಕಾಮನ ಬಿಲ್ಲಿನ ಉಂಟಾಗುವಿಕೆಯನ್ನು ವಿವರಿಸಿ. ಬಿಳಿ ಬೆಳಕನ್ನು ಗಾಜಿನ ಪಟ್ಟಕದ ಮೂಲಕ ಹಾಯಿಸಿದಾಗ ಬೆಳಕು ಅದರ ಏಳು ಘಟಕ ಬಣ್ಣಗಳಾಗಿ ವಿಭಜನೆ ಆಗ್ತದೆ. ಇದಕ್ಕೆ ಬೆಳಕಿನ ವರ್ಣ ವಿಭಜನೆ ಅಂತ ಕರೆಯಲಾಗ್ತದೆ.
ಸಾಮಾನ್ಯವಾಗಿ ಸೂರ್ಯನ ವಿರುದ್ಧ ದಿಕ್ಕಿನಲ್ಲಿ ತುಂತುರು ಮಳೆಯಾಗುವ ಸಂದರ್ಭದಲ್ಲಿ ಕಾಮನಬಿಲ್ಲು ಉಂಟಾಗ್ತದೆ. ಇಲ್ಲಿ ಪ್ರತಿಯೊಂದು ನೀರಿನ ಹನಿಯು ಒಂದಕ್ಕೊಂದು ಚಿಕ್ಕ ಪಟ್ಟಕದಂತೆ ಕೆಲಸ ಮಾಡ್ತದೆ. ಬೆಳಕು ನೀರಿನ ಹನಿಯನ್ನು ಪ್ರವೇಶ ಮಾಡುವಾಗ ಮೊದಲು ವಕ್ರೀಭವನಗೊಳ್ತದೆ, ನಂತರ ಅದು ಸಂಪೂರ್ಣ ಆಂತರಿಕ ಪ್ರತಿಫಲನಗೊಂಡು ಮರಳಿ ಪ್ರತಿಫಲನಗೊಂಡಾಗ ಅದು ಏಳು ಬಣ್ಣಗಳಾಗಿ ವಿಭಜನೆ ಆಗ್ತದೆ. ಇದರಿಂದ ಆಕಾಶದ ಆಕಾಶದಲ್ಲಿ ಕಾಮನಬಿಲ್ಲು ಉಂಟಾಗ್ತದೆ. ಅಥವಾ ಪ್ರಶ್ನೆ, ಟಿಂಡಾಲ್ ಪರಿಣಾಮ ಎಂದರೇನು? ಶುಭ್ರ ಆಕಾಶದ ಬಣ್ಣ ನೀಲಿಯಾಗಿದೆ ಏಕೆ? ವಿವರಿಸಿ. ಕಲೀಲ ಪದಾರ್ಥ ದ್ರಾವಣದಲ್ಲಿ ಬೆಳಕಿನ ಚದುರುವಿಕೆ ವಿದ್ಯಮಾನ ಟಿಂಡಾಲ್ ಪರಿಣಾಮ ಅಂತ ಕರೆಯಲಾಗ್ತದೆ. ಆಕಾಶವು ಶುಭ್ರವಾಗಿರುವಾಗ ವಾತಾವರಣದಲ್ಲಿನ ಕಣಗಳು ತುಂಬ ಚಿಕ್ಕದಾಗಿರೋದ್ರಿಂದ ಈ ಚಿಕ್ಕ ಕಣಗಳು ಬಿಳಿ ಬೆಳಕಿನಲ್ಲಿರುವ ನೀಲಿ ಬೆಳಕನ್ನು ಹೆಚ್ಚು ಚದುರುವಂತೆ ಮಾಡ್ತವು. ಆದ್ದರಿಂದ ಈ ಸಮಯದಲ್ಲಿ ಆಕಾಶವು ನಮಗೆ ನೀಲಿಯಾಗಿ ಕಾಣ್ತದೆ. ವಿದ್ಯುತ್ ಪ್ರವಾಹ ಇರುವ ವಾಹಕವನ್ನು ಕಾಂತಕ್ಷೇತ್ರದಲ್ಲಿ ಇರಿಸಿದಾಗ ಅದು ಯಾಂತ್ರಿಕ ಬಲವನ್ನು ಅನುಭವಿಸ್ತದೆ ಎಂದು ತೋರಿಸ್ತಕ್ಕಂಥ ಒಂದು ಪ್ರಯೋಗವನ್ನು ವಿವರಿಸಿ. ಪ್ರಯೋಗದ ಹೆಸರು ವಿದ್ಯುತ್ ಹರಿಯುತ್ತಿರುವ ವಾಹಕವನ್ನು ಕಾಂತಕ್ಷೇತ್ರದಲ್ಲಿ ಇರಿಸಿದಾಗ ಅದು ಯಾಂತ್ರಿಕ ಬಲವನ್ನು ತೋರಿಸ್ತದೆ ಅಂತ ತೋರಿಸ್ತಕ್ಕಂಥ ಪ್ರಯೋಗ. ಈ ಪ್ರಯೋಗಕ್ಕೆ ಬೇಕಾಗಿರ್ತಕ್ಕಂಥ ಸಾಮಗ್ರಿಗಳು ಕುದುರೆ ಲಾಳಕಾಂತ, ಅಲ್ಯೂಮಿನಿಯಂ ಸರಳು, ವಾಹಕತಂತಿ, ಒತ್ತುಗುಂಡಿ, ಆಧಾರ ಸ್ತಂಭ, ಬ್ಯಾಟ್ರಿ ಇತ್ಯಾದಿ. ಪ್ರಯೋಗದ ವಿಧಾನ: ಮೊದಲು ಕುದುರೆ ಲಾಳಕಾಂತವನ್ನು ಆಧಾರ ಸ್ತಂಭಕ್ಕೆ ಜೋಡಿಸಿಕೊಂಡು ಆ ಕುದುರೆ ಲಾಳಕಾಂತದ ಒಳಗಡೆ ವಾಹಕ ತಂತಿಯನ್ನು ಜೋಡಿಸಿಕೊಂಡಿರುವುದರಿಂದ ಅಲ್ಯೂಮಿನಿಯಂ ಸರಳನ್ನು ಇರಿಸಬೇಕು. ನಂತರ ಅಲ್ಯೂಮಿನಿಯಂ ಸರಳಿನ ಸಂಪರ್ಕಿಸಿದ ಒಂದು ವಾಹಕ ತುದಿಯನ್ನು ಬ್ಯಾಟರಿಯ ಧನ ತುದಿಗೆ ಹಾಗೂ ಇನ್ನೊಂದು ತುದಿಯನ್ನು ಒಳಗುಂಡಿಯನ್ನು ಒಳಗುಂಡಿಯ ಜೊತೆಗೆ ಬ್ಯಾಟರಿಯ ಋಣ ತುದಿ ಸಂಪರ್ಕಿಸಬೇಕು. ಒತ್ತುಗುಂಡಿಯನ್ನು ಹಾಕಿ ಅಲ್ಯೂಮಿನಿಯಂ ಸರಳಿನಲ್ಲಿ ವಿದ್ಯುತ್ ಪ್ರವಹಿಸುವಂತೆ ಮಾಡಿದಾಗ ಆ ಸರಳು ಯಾಂತ್ರಿಕ ಬಲವನ್ನು ಅನ್ವಯಿಸುತ್ತದೆ. ಇಲ್ಲಿ ಉಂಟಾಗುವ ಯಾಂತ್ರಿಕ ಬಲದ ದಿಕ್ಕು ತಿಳಿಯಲು ಫ್ಲೆಮಿಂಗ್ನ ಎಡಗೈ ನಿಯಮ ತಿಳಿದುಕೊಳ್ಬೋದು. ಫಲಿತಾಂಶ: ವಿದ್ಯುತ್ ಹರಿಯುತ್ತಿರುವ ವಾಹಕವನ್ನು ಕಾಂತಕ್ಷೇತ್ರದಲ್ಲಿ ಇರಿಸಿದಾಗ ಆ ವಾಹಕ ಯಾಂತ್ರಿಕ ಬಲವನ್ನು ಅನುಭವಿಸುತ್ತದೆ. ಐದನೇ ಪ್ರಶ್ನೆ, ಮೇನ್ ಪ್ರಶ್ನೆ ಸಂಖ್ಯೆ ಐದು, ನಾಲ್ಕು ಅಂಕದ ಪ್ರಶ್ನೆ, ಬೆಳಕಿನ ವಕ್ರೀಭವನ ನಿಯಮ ತಿಳಿಸಿ. ಇನ್ನು ಬಿ ಕ್ವಶನು, ಸೀಮೆಎಣ್ಣೆಯಲ್ಲಿ ಚಲಿಸುತ್ತಿರುವ ಬೆಳಕಿನ ಕಿರಣ ಓರೆಯಾಗಿ ನೀರಿನಲ್ಲಿ ಪ್ರವೇಶಿಸುತ್ತದೆ. ಆ ಬೆಳಕಿನ ಕಿರಣ ಲಂಬದ ಕಡೆಗೆ ಬಾಗುತ್ತದೆ ಅಥವಾ ಲಂಬದಿಂದ ದೂರ ಬಾಗುವುದು ಏಕೆ? ಇಲ್ಲಿ ನೀರು ಮತ್ತು ಸೀಮೆಎಣ್ಣೆ ವಕ್ರೀಭವನ ಸೂಚ್ಯಂಕ ಕೊಡಲಾಗಿದೆ. ಈಗ ಬೆಳಕಿನ ವಕ್ರೀಭವನದ ನಿಯಮಗಳನ್ನು ತಿಳ್ಕೊಳ್ಳೋಣ. ಬೆಳಕಿನ ವಕ್ರೀಭವನದ ನಿಯಮ: ಪತನ ಕಿರಣ, ವಕ್ರೀಭವನ ಕಿರಣ, ನಿರ್ಗಮನ ಕಿರಣ ಹಾಗೂ ಮಾಧ್ಯಮದ ಎರಡು ಮಾಧ್ಯಮಗಳ ಮೇಲ್ಮೈಗಳಲ್ಲಿ ಬೇರ್ಪಡಿಸ ಸಂಪರ್ಕಿಸಿರ್ತಕ್ಕಂಥ ಪತನ ಬಿಂದುಗಳ ಎಳೆದ ಲಂಬ ಮೂರು ಒಂದೇ ಸಮತಲದಲ್ಲಿ ಇರ್ತಾವು. ಒಂದು ಜೋಡಿ ಮಾಧ್ಯಮಕ್ಕೆ ಸಂಬಂಧಪಟ್ಟಂತೆ ಒಂದು ಬಣ್ಣದ ಬೆಳಕು ಹಾಯಿಸಿದಾಗ ಪತನ ಕೋನದ ಸೈನು ಹಾಗೂ ವಕ್ರೀಭವನ ಕೋನದ ಸೈನು ಇವುಗಳ ಅನುಪಾತ ಸ್ಥಿರವಾಗಿರ್ತದೆ. ಇದನ್ನು ಸ್ನೆಲ್ಲನ ನಿಯಮ ಅಂತ ಕರೀತಾರೆ. ಬೆಳಕು ಸೀಮೆಎಣ್ಣೆಯಿಂದ ನೀರಿನ ಕಡೆಗೆ ಚಲಿಸುವಾಗ ಬೆಳಕು ಲಂಬದಿಂದ ದೂರಕ್ಕೆ ಬಾಗ್ತದೆ. ಕಾರಣ, ಒಂದು ಬೆಳಕಿನ ಕಿರಣ ಸಾಂದ್ರ ಮಾಧ್ಯಮದಿಂದ ವಿರಳ ಮಾಧ್ಯಮಕ್ಕೆ ಚಲಿಸುವಾಗ ಅದು ಲಂಬದಿಂದ ದೂರಕ್ಕೆ ಬಾಗ್ತದೆ. ಇಲ್ಲಿ ಸೀಮೆ ಎಣ್ಣೆಯು ಸಾಂದ್ರ ಮಾಧ್ಯಮವಾಗಿದ್ದು ನೀರು ವಿರಳ ಮಾಧ್ಯಮವಾಗಿರುವುದರಿಂದ ಬೆಳಕು ಸೀಮೆ ಎಣ್ಣೆಯಿಂದ ನೀರು ಪ್ರವೇಶ ಮಾಡಿದಾಗ ಬೆಳಕು ವೇಗ ಹೆಚ್ಚಾಗ್ತದೆ. ಇದರಿಂದ ಬೆಳಕು ಲಂಬದಿಂದ ದೂರಕ್ಕೆ ಬಾಗ್ತದೆ. ಅಥವಾ ಕ್ವಶನ್ ಬಿ ಕ್ವಶನ್ನು, ಬೆಳಕಿನ ಪ್ರತಿಫಲನ ನಿಯಮ ನಿರೂಪಿಸಿ. ದರ್ಪಣದ ವರ್ಧನೆ ಪ್ಲಸ್ ಒಂದು ಆದರೆ ಅದರ ಅರ್ಥವೇನು? ಈ ದರ್ಪಣದ ವಿಧವನ್ನು ತಿಳಿಸಿ. ಬೆಳಕಿನ ಪ್ರತಿಫಲನದ ನಿಯಮ, ಪತನ ಕೋನದ ಯಾವಾಗಲೂ ಪ್ರತಿಫಲನ ಕೋನಕ್ಕೆ ಸಮನಾಗಿರ್ತದೆ. ಪತನ ಕೋನ, ಪತನ ಕಿರಣ, ಪ್ರತಿಫಲನ ಕಿರಣ ಮತ್ತು ಪತನ ಬಿಂದು ಎಳೆದ ಲಂಬ ಈ ಮೂರು ಒಂದೇ ಸಮತಲದಲ್ಲಿ ಇರ್ತಾವು. ದರ್ಪಣದ ಸಾಮರ್ಥ್ಯ ಪ್ಲಸ್ ಒಂದು ಎಂದರೆ ಇಲ್ಲಿ ಪ್ರತಿಬಿಂಬದ ಗಾತ್ರ ವಸ್ತುವಿನ ಗಾತ್ರಕ್ಕೆ ಸಮನಾಗಿರ್ತದೆ ಮತ್ತು ಉಂಟಾಗದ ಪ್ರತಿಬಿಂಬವು ಮಿಥ್ಯ ಮಿಥ್ಯ ಮತ್ತು ನೇರವಾಗಿರ್ತದೆ. ಇಂತಹ ವರ್ಧನ ಸಾಮರ್ಥ್ಯವನ್ನು ಹೊಂದಿರುವ ದರ್ಪಣ ಸಮತಲ ದರ್ಪಣವಾಗಿರ್ತದೆ. ಇನ್ನು ಹನ್ನೆರಡನೇ ಪ್ರಶ್ನೆ, ಎರಡು ನೂರ ಇಪ್ಪತ್ತು ವೋಲ್ಟ್ ಜನರೇಟರ್ಗೆ ಒಂದು ವಿದ್ಯುತ್ ಹೀಟರನ್ನು ಸಂಪರ್ಕಿಸಲಾಗಿದೆ ಮತ್ತು ಹತ್ತು ಆಂಪಿಯರ್ ವಿದ್ಯುತ್ತನ್ನು ಸೆಳೆಯುತ್ತದೆ. ಹಾಗಾದರೆ ವಿದ್ಯುತ್ ಹೀಟರ್ನ ಸಾಮರ್ಥ್ಯವೇನು? ಈ ವಿದ್ಯುತ್ ಹೀಟರ್ನ ದಿನಕ್ಕೆ ಎಂಟು ಗಂಟೆಗಳಂತೆ ಮೂವತ್ತು ದಿನ ಕಾಲ ಬಳಸಿದರೆ ಒಂದು ಕಿಲೋವ್ಯಾಟ್ಗೆ ಅವರ್ಗೆ ರೂಪಾಯಿದಂತೆ ತಗುಲುವ ವೆಚ್ಚವನ್ನು ಲೆಕ್ಕಾಚಾರ ಮಾಡಿ. ಅದು ಲೆಕ್ಕಾಚಾರ ಮಾಡಿದಾಗ ಬರ್ತಕ್ಕಂಥದ್ದು ಎರಡು ಸಾವಿರದ ಆರುನೂರ ನಲವತ್ತು ರೂಪಾಯಿ ಆಗ್ತದೆ. ಈ ರೀತಿ ಚ ಲೆಕ್ಕವನ್ನು ಬಿಡಿಸಬೇಕಾಗ್ತದೆ. ಇನ್ನು ಭಾಗ ಬಿ ರಸಾಯನಶಾಸ್ತ್ರಕ್ಕೆ ಸಂಬಂಧಿಸಿದಂಥ ಪ್ರಶ್ನಾವಳಿಗಳು. ಬಹು ಆಯ್ಕೆಯ ಪ್ರಶ್ನೆ. ನೀರಿನ ವಿದ್ಯುತ್ ವಿಭಜನೆ ಕ್ರಿಯೆಯಲ್ಲಿ ಹೈಡ್ರೋಜನ್ ಮತ್ತು ಆಕ್ಸಿಜನ್ ಅನಿಲಗಳು ಉಂಟಾಗುವ ಕ್ರಿಯೆಯಲ್ಲಿ ಕ್ರಿಯೆಯು ಅಂತರುಷ್ಣ ಕ್ರಿಯೆ, ಸ್ಥಾನಪಲ್ಲಟ ಕ್ರಿಯೆ, ಬಹಿರುಷ್ಣ ಕ್ರಿಯೆ, ರೆಡಾಕ್ಸ್ ಕ್ರಿಯೆ. ಸರಿ ಉತ್ತರ ಅಂತರುಷ್ಣಕ ಕ್ರಿಯೆ. ಅಲ್ಕಿನ್ನ ಐದನೆಯ ಸದಸ್ಯನು ಅಣುವಿನಲ್ಲಿರುವ ಕಾರ್ಬನ್ ಮತ್ತು ಹೈಡ್ರೋಜನ್ ಪರಮಾಣುಗಳ ಸಂಖ್ಯೆ ಐದು ಮತ್ತು ಎರಡು, ಐದು ಮತ್ತು ಹನ್ನೆರಡು, ಆರು ಮತ್ತು ಹನ್ನೆರಡು, ಆರು ಮತ್ತು ಆರು, ಆರು ಮತ್ತು ಹನ್ನೆರಡು. ಕಾರ್ಬನ್ ಇತರ ಕಾರ್ಬನ್ ಪರಮಾಣುವೊಂದಿಗೆ ಬಂಧವನ್ನು ಏರ್ಪಡಿಸಿಕೊಂಡು ಬೃಹತ್ ಅಣುವನ್ನು ಉಂಟು ಮಾಡುವ ಕಾರ್ಬನ್ನ ಗುಣವನ್ನು ಬಹುರೂಪತೆ, ಕೆಟನೀಕರಣ, ಐಸೋಮಾರ್ಫಿಸಮ್, ಆದೇಶನ. ಸರಿ ಉತ್ತರ ಕೆಟನೀಕರಣ. ಇನ್ನು ಒಂದು ಅಂಕದ ಪ್ರಶ್ನೆ, ಕಮಟುವಿಕೆ ಹೇಗೆ ತಡೆಯಲಾಗುತ್ತದೆ? ಪ್ರತಿ ಉತ್ಕರ್ಷಣ ಕಾರ್ಯಗಳನ್ನು ಬಳಸಿ ಕಮಟುವಿಕೆಯನ್ನು ತಡೀತಾರೋ. ಗಾಳಿ ಪ್ರವೇಶದ ಪ್ಯಾಕೆಟ್ನಲ್ಲಿ ಆಹಾರವನ್ನು ಪ್ಯಾಕೆಟ್ ಮಾಡುವ ಮೂಲಕ ಕಮಟುವಿಕೆಯನ್ನು ತಡೆಯಲಾಗ್ತದೆ. ಹದಿನೇಳನೇ ಪ್ರಶ್ನೆ, ಆಮ್ಲ ಶಾಮಕದ ಪಿ ಎಚ್ ಮೌಲ್ಯ ಏಳಕ್ಕಿಂತ ಹೆಚ್ಚು ಕ ಇರಲು ಕಾರಣ ಏನು? ಆಮ್ಲ ಶಾಮಕ ಒಂದು ಪ್ರತ್ಯಾಮ್ಲೀಯ ದ್ರಾವಣವಾಗಿದೆ, ಆದ್ದರಿಂದ ಇದರ ಪಿ ಎಚ್ ಮೌಲ್ಯ ಏಳಕ್ಕಿಂತ ಹೆಚ್ಚಾಗಿರ್ತದೆ. ಇನ್ನು ಎಥನಾಲ್ ಎಥನೋಯಿಕ್ ಆಮ್ಲವಾಗಿ ಪರಿವರ್ತಿಸುವುದನ್ನು ಉತ್ಕರ್ಷಣ ಕ್ರಿಯೆ ಎನ್ನುತ್ತಾರೆ ಏಕೆ? ಇಲ್ಲಿ ಎಥನಾಲ್ ಆಮ್ಲಜನಕವನ್ನು ಪಡೆದುಕೊಂಡು ಎಥನೋಯಿಕ್ ಆಮ್ಲವಾಗ್ತದೆ. ಯಾವ ಕ್ರಿಯೆಯಲ್ಲಿ ಒಂದು ಸಂಯುಕ್ತ ಆಮ್ಲಜನಕವನ್ನು ಪಡೆದುಕೊಂಡ್ರೆ ಅಂಥ ಕ್ರಿಯೆಗೆ ಉತ್ಕರ್ಷಣ ಕ್ರಿಯೆ ಅಂತ ಕರೆಯಲಾಗ್ತದೆ. ಇನ್ನು ಮುಂದಿನ ಪ್ರಶ್ನೆ, ರಚನಾ ಸಮಾಂಗಿಗಳು ಎಂದರೇನು? ಬ್ಯೂಟೇನ್ನ ರಚನಾ ಸಮಾಂಗಿಗಳನ್ನು ಬರೆಯಿರಿ. ಒಂದೇ ಅಣುಸೂತ್ರವನ್ನು ಹೊಂದಿರುವ ಆದರೆ ಬೇರೆ ಬೇರೆ ರಚನಾ ವಿನ್ಯಾಸವನ್ನು ಹೊಂದಿರುವ ಕಾರ್ಬನ್ ಸಂಯುಕ್ತಗಳ ಗುಣವನ್ನು ರಚನಾ ಸಮಾಂಗಿಗಳು ಅಂತ ಕರೆಯಲಾಗ್ತದೆ. ಉದಾಹರಣೆಗೆ ಬ್ಯೂಟೇನ್ ರಚನಾ ಸಮಾಂಗಿಗಳು ಎನ್ ಬ್ಯೂಟೇನ್ ನೇರ ಸರಪಳಿ ಬರ್ತದೆ, ಐಸೋಬ್ಯೂಟೇನ್ ಕವಲು ಸರಪಳಿ ಬರ್ತದೆ. ಅಥವಾ ಪ್ರಶ್ನೆ, ಕ್ರಿಯಾ ಗುಂಪು ಎಂದರೇನು? ಪ್ರೊಪನ್ಯಾಲ್ ಮತ್ತು ಪ್ರೊಪನಾಲ್ ಕ್ರಿಯಾ ಗುಂಪನ್ನು ಹೆಸರಿಸಿ. ಹೈಡ್ರೋಕಾರ್ಬನ್ಗಳಿಗೆ ವಿಶಿಷ್ಟ ಗುಣಗಳಿಗೆ ಕೊಡುವ ಪರಮಾಣು ಅಥವಾ ಪರಮಾಣು ಗುಂಪಿಗೆ ಕ್ರಿಯಾ ಗುಂಪು ಅಂತ ಕರೆಯಲಾಗ್ತದೆ. ಇನ್ನು ಪ್ರೊಪನ್ಯಾಲ್ನ ಕ್ರಿಯಾ ಗುಂಪು ಸಿ ಎಚ್ ಒ ಮತ್ತು ಪ್ರೊಪನಾಲ್ನ ಕ್ರಿಯಾ ಗುಂಪು ಓ ಎಚ್. ಆಮ್ಲ ಮತ್ತು ಪ್ರತ್ಯಾಮ್ಲಗಳ ಸ್ವಭಾವವನ್ನು ಪತ್ತೆ ಹಚ್ಚಲು ನೀಲಿ ಲಿಟ್ಮಸ್ ಮತ್ತು ಕೆಂಪು ಲಿಟ್ಮಸ್ ಕಾಗದಗಳು ಹೇಗೆ ಸಹಾಯಕವಾಗಿವೆ? ಆಮ್ಲೀಯ ದ್ರಾವಣಗಳಲ್ಲಿ ಯಾವಾಗಲೂ ನೀಲಿ ಲಿಟ್ಮಸ್ ಕಾಗದವನ್ನು ಅದ್ದಿದಾಗ ಅದು ಕೆಂಪು ಬಣ್ಣಕ್ಕೆ ಬದಲಾವಣೆ ಆಗ್ತದೆ. ಆದ್ದರಿಂದ ಈ ರೀತಿ ಬದಲಾದರೆ ಆ ದ್ರಾವಣವು ಆಮ್ಲೀಯ ದ್ರಾವಣ ಅಂತ ಕರಿ ಗೊತ್ತಾಗ್ತದೆ. ಹಾಗೆ ಪ್ರತ್ಯಾಮ್ಲೀಯ ದ್ರಾವಣದಲ್ಲಿ ಕೆಂಪು ಲಿಟ್ಮಸ್ ಕಾಗದವನ್ನು ಅದ್ದಿದಾಗ ಅದು ನೀಲಿ ಬಣ್ಣಕ್ಕೆ ತಿರುಗ್ತದೆ. ಇದರಿಂದ ಅದು ಪ್ರತ್ಯಾಮ್ಲ ಅಂತ ಗೊತ್ತಾಗ್ತದೆ. ಇನ್ನು ಇಪ್ಪತ್ತೊಂದನೇ ಪ್ರಶ್ನೆ, ಪರ್ಯಾಪ್ತ ಹೈಡ್ರೋಕಾರ್ಬನ್ಗಳು ಮತ್ತು ಅಪರ್ಯಾಪ್ತ ಹೈಡ್ರೋಕಾರ್ಬನ್ಗಳ ನಡುವೆ ಎರಡು ವ್ಯತ್ಯಾಸಗಳನ್ನು ಬರೆಯಿರಿ. ಪರ್ಯಾಪ್ತ ಹೈಡ್ರೋಕಾರ್ಬನ್ಗಳು ಮತ್ತು ಅಪರ್ಯಾಪ್ತ ಹೈಡ್ರೋಕಾರ್ಬನ್ಗಳಿರ್ತಕ್ಕಂಥ ಮೊದಲನೇ ವ್ಯತ್ಯಾಸ, ಪಾರ್ ಕಾರ್ಬನ್ ಕಾರ್ಬನ್ ಪರಮಾಣುಗಳ ಮಧ್ಯೆ ಏಕಬಂಧ ಇರ್ತದೆ ಪರ್ಯಾಪ್ತ ಹೈಡ್ರೋಕಾರ್ಬನ್ಗಳಲ್ಲಿ. ಇನ್ನು ಅಪರ್ಯಾಪ್ತ ಹೈಡ್ರೋ ಹೈಡ್ರೋಕಾರ್ಬನ್ಗಳಲ್ಲಿ ಕಾರ್ಬನ್ ಕಾರ್ಬನ್ ಪರಮಾಣು ನಡುವೆ ದ್ವಿಬಂಧ ಅಥವಾ ತ್ರಿಬಂಧ ಇರ್ತದೆ. ಇನ್ನು ಪರ್ಯಾಪ್ತ ಹೈಡ್ರೋಕಾರ್ಬನ್ಗಳು ರಾಸಾಯನಿಕವಾಗಿ ಸ್ಥಿರವಾಗಿರ್ತಾವು, ಅಪರ್ಯಾಪ್ತ ಹೈಡ್ರೋಕಾರ್ಬನ್ಗಳು ರಾಸಾಯನಿಕವಾಗಿ ಅಸ್ಥಿರವಾಗಿರ್ತಾವು. ಇನ್ನು ಪರ್ಯಾಪ್ತ ಹೈಡ್ರೋಕಾರ್ಬನ್ಗಳನ್ನು ಉರಿಸಿದಾಗ ಸ್ವಚ್ಛವಾಗಿ ಇಂಧನ ಉರಿತದ, ದಹನ ಆಗ್ತದೆ. ಇವನ್ನ ಉರಿಸಿದಾಗ ಕಪ್ಪನಿಗೆ ಹೊಗೆಯನ್ನು ಉಂಟು ಮಾಡ್ತಾವು. ಇನ್ನು ಇವು ದಹನವಾದಾಗ ಯಾವುದೇ ಕಪ್ಪು ಶೇಷ ಉಳಿದಿಲ್ಲ. ಇಲ್ಲಿ ಅಲ್ಕೀನ್ ಅಲ್ಕೈನ್ ಎರಡು ವಿಧಗಳದಾವು. ಇಲ್ಲಿ ಅಲ್ಕೇನ್ ಅಂತ ಒಂದೇ ವಿಧ ಅದ. ಇನ್ನು ಲೋಹದ ಮೇಲೆ ಹಬೆಯ ವರ್ತನೆ ತೋರಿಸ್ತಕ್ಕಂಥ ಚಿತ್ರವನ್ನು ಬಿಡಿಸಬೇಕು. ಆ ಚಿತ್ರ ಇಲ್ಲಿ ಬರ್ತಕ್ಕಂಥದ್ದು ಲೋಹದ ಚೂರು, ಹೈಡ್ರೋಜನ್ ಅನಿಲ.
ಈ ಕೆಳಗಿನ ರಾಸಾಯನಿಕ ಕ್ರಿಯೆಗೆ ಸರಿದೂಗಿಸಿದ ರಾಸಾಯನಿಕ ಸಮೀಕರಣಗಳನ್ನು ಬರೆಯಿರಿ. ನೈಸರ್ಗಿಕ ಅನಿಲದ ದಹನ ಕ್ರಿಯೆ, ಪೊಟ್ಯಾಸಿಯಂ ಲೋಹದ ನೀರಿನೊಂದಿಗೆ ವರ್ತಿಸುವುದು, ತಾಮ್ರ ಸಲ್ಫೇಟ್ ದ್ರಾವಣದೊಂದಿಗೆ ಕಬ್ಬಿಣ ವರ್ತಿಸುವುದು. C H four plus O two goes to C O two plus two H two O, two K plus H two O plus goes to two K O H plus H two, C U S O four plus F E goes to F E S O four plus H two. ಅಥವಾ ಬೇರಿಯಂ ಕ್ಲೋರೈಡ್ ದ್ರಾವಣ ಅಲ್ಯೂಮಿನಿಯಂ ಸಲ್ಫೇಟ್ ದ್ರಾವಣದೊಂದಿಗೆ ವರ್ತಿಸಿದಾಗ ಕ್ರಿಯೆಯು ಯಾವ ವಿಧದ ರಾಸಾಯನಿಕ ಕ್ರಿಯೆ? ಈ ಕ್ರಿಯೆಯಲ್ಲಿ ಸರಿದೂಗಿಸಿದ ರಾಸಾಯನಿಕ ಸಮೀಕರಣ ಬರೆಯಿರಿ. Three B A C L two plus A L two S O four thrice goes to three B A S O four plus two A L C L three ಆಗ್ತದೆ. ಇನ್ನು ಇಪ್ಪತ್ನಾಲ್ಕರ ಪ್ರಶ್ನೆ, N A O H C A O H twice H two C L two ವಸ್ತುಗಳನ್ನು ನಿಮಗೆ ನೀಡಲಾಗಿದೆ. ಇವುಗಳಲ್ಲಿ ಯಾವ ವಸ್ತುಗಳನ್ನು ಆಯ್ಕೆ ಮಾಡಿಕೊಂಡು ಬ್ಲೀಚಿಂಗ್ ಪುಡಿಯನ್ನು ತಯಾರಿಸುವಿರಿ? ಬ್ಲೀಚಿಂಗ್ ಪುಡಿಯಲ್ಲಿ ರಾಸಾಯನಿಕ ಹೆಸರು ಅಣುಸೂತ್ರ ಬರೆಯಿರಿ, ಅದರ ಎರಡು ಉಪಯೋಗವನ್ನು ತಿಳಿಸಿ. C A O H twice ಅರಳಿದ ಸುಣ್ಣ ಮತ್ತು ಕ್ಲೋರಿನ್ ಅನಿಲವನ್ನು ಬಳಸಿಕೊಂಡು ಬ್ಲೀಚಿಂಗ್ ತಯ ಪುಡಿ ತಯಾರು ಮಾಡ್ತಾರೆ. ಬ್ಲೀಚಿಂಗ್ ಪುಡಿಯ ರಾಸಾಯನಿಕ ಹೆಸರು ಕ್ಯಾಲ್ಸಿಯಂ ಆಕ್ಸಿಕ್ಲೋರೈಡ್, ಅದರ ಅಣುಸೂತ್ರ C A O C L two. Bleaching ಪುಡಿ ಮತ್ತು ಚಲುವೆ ಪುಡಿ ಉಪಯೋಗಗಳು: ಕಾಗದ, ಬಟ್ಟೆ ಮತ್ತು ಮರದ ತಿರುಳನ್ನು ಚಲುವೆಗೊಳಿಸಲು ಬಳಸಲಾಗ್ತದೆ. ಇನ್ನು ಈಜುಕೊಳಗಳನ್ನು ಶುದ್ಧೀಕರಿಸಲು ಬಳಕೆ ಮಾಡ್ತಾರೆ. ಕಾರ್ಖಾನೆಗಳಲ್ಲಿ ಉತ್ಕರ್ಷಣಕಾರಿಯಾಗಿ ಬಳಕೆ ಮಾಡಲಾಗ್ತದೆ. ಮನೆಗಳಲ್ಲಿ ಸ್ವಚ್ಛಕಾರಕವಾಗಿ ಬಳಕೆ ಮಾಡ್ತಾರೆ. ಆಮೇಲೆ ಕೀಟನಾಶಕವಾಗಿ ಬಳಕೆ ಮಾಡ್ತಾರೆ. ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ನಾಲ್ಕು ಅಂಕದ ಪ್ರಶ್ನೆ, ಸತುವಿನ ಸಲ್ಫೈಡ್ ಇದನ್ನು ಸತುವಿನ ಉದ್ಧರಣೆಯಲ್ಲಿ ಉಪಯೋಗಿಸಿ. ಆಮೇಲೆ ಅದೇ ರೀತಿಯಾಗಿ ಬಿ ಕ್ವಶನು, ಎಲೆಕ್ಟ್ರಾನ್ ವರ್ಗಾವಣೆಯಿಂದ ಸೋಡಿಯಂ ಕ್ಲೋರೈಡ್ ಅನ್ನು ಉಂಟಾಗುವಿಕೆಯನ್ನು ತೋರಿಸಿ. ಸರಿ ಉತ್ತರವನ್ನು ವಿದ್ಯಾರ್ಥಿಗಳು ನೋಡಿಕೊಳ್ಬೇಕಾಗ್ತದೆ. ಯಾವ ರೀತಿ ಸೋಡಿಯಂ ಕ್ಲೋರೈಡ್ ಉಂಟಾಗ್ತದೆ? ಸೋಡಿಯಂನ ಪರಮಾಣು ಸಂಖ್ಯೆ ಹನ್ನೊಂದರಿಂದ ಕೆ ಕವಚದಲ್ಲಿ ಎರಡು, ಎಲ್ಲದಲ್ಲಿ ಎಂಟು, ಎಮ್ದಲ್ಲಿ ಒಂದು. ಅತ್ಯಂತ ಹೊರಗಿನ ಕವಚ ಇರ್ತಕ್ಕಂಥ ಒಂದು ಎಲೆಕ್ಟ್ರಾನ್ ಕೊಟ್ಟು ಎನ್ ಎ ಪ್ಲಸ್ ಏನಾಗ್ತದೆ? ಕ್ಲೋರಿನ್ ಆ ಒಂದು ಎಲೆಕ್ಟ್ರಾನ್ ಪಡ್ಕೊಂಡು ಅಷ್ಟಕ್ಕೆ ವಿನ್ಯಾಸ ಪಡ್ಕೋತದೆ, ಎರಡು ಎಂಟು ಎಂಟು ಆಗ್ತದೆ. ಈ ರೀತಿ ಎಲೆಕ್ಟ್ರಾನ್ ಚುಕ್ಕಿ ಚಿತ್ರ ಬರ್ತದೆ. ಪಾರ್ಟ್ ಸಿ ಜೀವಶಾಸ್ತ್ರಕ್ಕೆ ಸಂಬಂಧಿಸಿದಂತೆ ಅಥವಾ ಜೀವವಿಜ್ಞಾನಕ್ಕೆ ಸಂಬಂಧಿಸಿದಂಥ ಪ್ರಶ್ನೆಗಳು. ಬಹು ಆಯ್ಕೆ ಪ್ರಶ್ನೆ, ಪ್ಲಾಸ್ಮೋಡಿಯಂನಲ್ಲಿ ಸಂತಾನೋತ್ಪತ್ತಿ ಕ್ರಿಯೆಯ ವಿಧ: ಮಗ್ಗುವಿಕೆ, ತುಂಡರಿಕೆ, ಕಾಯಜ ಸಂತಾನೋತ್ಪತ್ತಿ, ಬಹುವಿದಳನ. ಸರಿ ಉತ್ತರ ಬಹುವಿದಳನ. ಇಪ್ಪತ್ತೇಳನೇ ಪ್ರಶ್ನೆ, ಪೈರುವೇಟ್ಸ್ ಸ್ನಾಯುಕೋಶಗಳಲ್ಲಿ ಎಕ್ಸ್ ಪ್ಲಸ್ ಶಕ್ತಿ, ಇಲ್ಲಿ ಎಕ್ಸ್ ಪ್ರತಿನಿಧಿಸುವುದು ಆಕ್ಸಿ ಆಕ್ಸಿಜನ್, ಎಥನಾಲ್, ಲ್ಯಾಕ್ಟಿಕ್ ಆಮ್ಲ, ಕಾರ್ಬನ್ ಮೊನಾಕ್ಸೈಡ್. ಸರಿ ಉತ್ತರ ಲ್ಯಾಕ್ಟಿಕ್ ಆಮ್ಲ. ಚಿತ್ರದಲ್ಲಿ ಎ ಮತ್ತು ಬಿ ಯಲ್ಲಿ ಕೊಟ್ಟಿರುವ ಸ್ತ್ರೀ ಸಂತಾನೋತ್ಪತ್ತಿಯ ರಚನೆಗಳನ್ನು ಗಮನಿಸಿ. ಚಿತ್ರಗಳಲ್ಲಿ ಸಂಬಂಧಪಟ್ಟ ಸರಿಯಾದ ಹೇಳಿಕೆ. ಇಲ್ಲಿ ಚಿತ್ರ ಎ ಸರಿಯಾದ ಹೇಳಿಕೆ ಅದ, ಅಂಡಾಣು ನಿಷೇಚನ ಸಾಧ್ಯದ.
ಮೂವತ್ತೆರಡನೇ ಪ್ರಶ್ನೆ, ಓಜೋನ್ ಪದರ ಹೇಗೆ ಉಂಟಾಗ್ತದೆ? ಅದರ ಅಗತ್ಯ ಅದು ಅಗತ್ಯವಾಗಿದೆ ಏಕೆ? ಕಾರಣ ಕೊಡಿ. ಸರಿ ಉತ್ತರ. ಮುಂದಿನ ಪ್ರಶ್ನೆಗಳಿಗೆ ಸರಿ ಉತ್ತರವನ್ನು ಇಲ್ಲಿ ನೀಡಲಾಗಿರ್ತಕ್ಕಂಥದ್ದು. ದ್ವಿತಳೀಕರಣ ಪ್ರಯೋಗ ಚಕ್ಕರ್ ಬೋರ್ಡ್ ಮೂಲಕ ನಿರೂಪಣೆ ಮಾಡ್ತಕ್ಕಂಥದ್ದು. ಮಾನವನಲ್ಲಿ ಮಗುವಿನ ಲಿಂಗ ನಿರ್ಧಾರ ಹೇಗೆ ಆಗ್ತದೆ? ಮೂರು ಅಂಕದ ಪ್ರಶ್ನೆ. ಮೂವತ್ತೈದನೇ ಪ್ರಶ್ನೆ, ಒಂದಿಷ್ಟು ದಿಕ್ಕಿನ ಕಡೆಗೆ ಬಳ್ಳಿಯ ಸಸ್ಯಗಳ ತೋರಿಕೆ ಚಲನೆಯಲ್ಲಿ ದ್ವಿತೀಯ ಅನುವರ್ತನೆ, ಸ್ಪರ್ಶಾನುವರ್ತನೆ ಮತ್ತು ರಸಾಯನ ಅನುವರ್ತನೆ ಹೇಗೆ ಸಮನ್ವಯಗೊಂಡಿವೆ? ಸರಿ ಉತ್ತರ. ಪರಕೀಯ ಪರಾಗಸ್ಪರ್ಶ ಎಂದರೇನು? ನಿಷೇಚನ ನಂತರ ಹೂವಿನಲ್ಲಾಗತಕ್ಕಂಥ ಬದಲಾವಣೆಗಳು. ಮಾನವನ ಮೆದುಳಿನ ಅಂದವಾದ ಚಿತ್ರ ಬರೆದು ಭಾಗವನ್ನು ಗುರುತಿಸಿ. ಮಾನವನ ಮೆದುಳಿನ ಚಿತ್ರ. ಕೊನೆಯ ಪ್ರಶ್ನೆ ಐದು ಅಂಕದ ಪ್ರಶ್ನೆ. Thank you.